ಸಿರಳ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನೀನಂತ ನಂಬಿದರ ಬಿಟ್ಟೋದಿ ನೀ ದೂರ, ಬಿಟ್ಟೋದಿ ನೀ ದೂರ, ಮುದಿಬೇಡ ಈ ಹುಡುಗಿ ನೀ ಮೂಗ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನೀನಂತ ನಂಬಿದರ ಬಿಟ್ಟೋದಿ ನೀ ದೂರ, ಬಿಟ್ಟೋದಿ ನೀ ದೂರ, ಲಕ್ಷ್ಮಿ ಬಿಟ್ಟೋದಿ ನೀ ದೂರ.
ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ, ಅಜ್ಜ ಬಂದಾನ,
ಛೇ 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 ಛೇ, ಎಂತಾದ್ರಿ ಈ ಬಡ್ಡಿ ಮಗನ ಕಂತ್ರಿ ಕಾಲ. ನಾವು ನಾವು ಊರಾಗ ಹೊಂಟ್ರ ಮಂದಿ ಗದ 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 ಬೆಳಕತ್ರಿ. ಯಾರು ಒಬ್ರು ಮಾನ ಮರಿದಿ ಒಟ್ಟ ಕೊಡುವಾರ ನೋಡ್ರಿ, ಒಟ್ಟ ಕೊಡುವಲ್ರಿ. ಶಿವನೇ ಶಂಭೋ ಸೋಲಿಗ. ಮುಂಜಾನೆ ನನ್ನ ಮಗಳ ಮೂತಿ ತೋರ್ಸಿ ಹೋದಕ್ಕಿ ಎಲ್ಲಿ ಹೋಗಿದ ಅನ್ನೋದು ಒಂದು ಗೊತ್ತಾಗೋತ್ರಿ, ಒಂದು ಗೊತ್ತಾಗೋತ್ತ. ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಹಸಿ ಖಾರ ಮಾಡಿಡಂದ್ರ ಮಾಣಿಕಾಯಿ ಸಿಕ್ರಾಣಿ ಮಾಡಿಟ್ಟು ಹೋಗಿದಾಳ್ರಿ, ಮಾಣಿಕಾಯಿ ಸಿಕ್ರಾಣಿ. ಆದ್ರೂ ಮನೆಗೆ ಬಂದಿಲ್ಲ. ಸಾಹಿತ್ಯ ಸಿಕ್ಕೈತೋ ಏನು ಒಂದು ಗೊತ್ತಿಲ್ಲ, ಏನ ಎಲ್ಲಿ ಹೋಗಿದ ಅನ್ನೋದು ಒಂದು ಗೊತ್ತಾಗತ್ರಿ, ಒಂದು ಗೊತ್ತಾಗತ್ತ. ಹ್ಞೂ, ನೀವ್ಯಾರ ಪಾ ಮಕ್ಕಳ?
ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ, ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ.
ಏ
ಸ್ನಾನ ಮಾಡಿ ಸಜ್ಜಾಗಿ ದರ್ಶನ ಪಡೆಯೋಣ, ಸ್ನಾನ ಮಾಡಿ ಸಜ್ಜಾಗಿ ದರ್ಶನ ಪಡೆಯೋಣ. ಅಜ್ಜ.
ನೀವ್ಯಾರ ಪಾ ಮಂಗ್ಯಾನ ಮಕ್ಕಳ್ರ? ರೋಡ್ ಮ್ಯಾಗ ಚಾಲು ಮಾಡಿದಿರಲ್ಲ, ರೋಡ್ ಮ್ಯಾಗ
ಜಾಗಲಾಗಿ ಇಲ್ಲಿ ಮತ್ತೆ.
ನೀವ್ಯಾರ ನಟ್ ನಡ್ಬರ್ಕನ್ ಮಾನ ಮರ್ಯಾದೆ ಒಬ್ರು ಹೊಟ್ಟೆ ಅಲ್ ನೋಡ್ರಿ.
ಯಪ್ಪ,
ನಿನ್ನವನ ಕಾಯ್ದು, ನಿನ್ನವನ ಕಾಯ್ದು ಮಾನ ಮರ್ಯಾದೆ ಎಲ್ಲ ಕಾಯ್ದು, ನಿನ್ನವನ ಎಲ್ಲ ಕಾಯ್ದೆ.
ತಡ್ಕೊಂಡ್ರ ತಡ್ಕೊಂಡ ದಿನ ಮುಗ್ದೇ ಇಲ್ಲ. ಯಪ್ಪ, ನಾನು ಯಪ್ಪ ನಿನ್ನ ಕೂಸು, ನಾನ ನಿನ್ನ ಕೂಸು. ಮತ್ತ ನಾ ಹಿಂಗ ಸಂತಿ ಮಾಡ್ಕೊಂಡ್ ಬರಕತ್ತಿದ್ನ, ಇವ್ರ ಅದರಲ್ಲ, ಇವರು ಇವರು
ಹ್ಞೂ, ಏನು ಮಾಡಿದ್ರು ಇವ ಮಗಳ? ನಿನ್ನ ತಂತಿ ಚೀಲಕ್ಕೆ ತೂತಿಗಿಂತಿ ಕೆಡವ್ರೇನ? ನಿನ್ನವನ ತೂತಿಗಿಂತಿ ಕೆಡವ್ರೇನ?
ಯಪ್ಪ, ನಾಳೆ ನನ್ನ ಚೀಲನ ತೋರಿಸಿಲ್ಲ, ಅವ್ರು ಹೆಂಗ ಕೆಡವುತ್ತಾರ?
ಕಂತ್ರಿ ಅವ್ರ, ನಾನೇನು ತೂತ ಕೆಲಸ ಮಾಡಿಲ್ರಿ. ತೂತ್ ಎಲ್ಲಿ ಐತಿ ನೋಡಿ, ಅರ್ಧ ತಕ್ಕೊಂಡ ಅದಕ್ಕೆ ಬರುವಂಗ ಗಸ ಗಸ ಅಂತ ತಿಕ್ಕಿ ಮ್ಯಾಗ ಎಣ್ಣೆ ಬಿಟ್ಟು ಪ್ಯಾಚ್ ಬಡದ ಗಟ್ಟಿ ಮಾಡಿ ಕಷ್ಟ ನೋಡ್ರಿ, ಗಟ್ಟಿ ಮಾಡಿ.
ಏ ಮಗನ, ಎಣ್ಣೆ ಬಿಟ್ಟ ಮ್ಯಾಗ ಪಂಚರ್ ತೆಗಿತೀನೋ, ಗೊನ್ನೆ ಬಿಟ್ಟು ಪಂಚರ್ ತೆಗಿತೀನೋ?
ಅದೊಂದು ಡೈರೆಕ್ಟ್ ಗಜ್ಮನೆ.
ಮಾವಾರ, ಗೊಣ್ಣಿ ಬಿಟ್ಟು ತೆಗಿಯಂಗಿಲ್ಲ, ಯಾನ ಬಿಟ್ಟು ತೆಗಿಯಂಗಿಲ್ರಿ. ನಿಮ್ಮ ಖಾಸಾ ಖಾಸ್ ಮಾವಾರ್ದೇವ್ ನೋಡ್ರಿ ನಾವ.
ಇವ ಬಾ ಕಂಠ ನೋಡಿ ಕೈ ಆಡ್ಸೋ ಮಗ, ಇವ ಬಾ ಮುಗಲ ನೋಡಿ ಚಿಕ್ಕಿ ಬಡಿ ಮಗ. ಇವ್ರ ಜೊತೆ ಆಡಿ ಕುಡಿಯಾಕತ್ತೀನಿ ನೋಡಿ ಅವನ, ಇವ್ರ ಜೊತೆ ಆಡಿ ಕುಡಿಯಾಕತ್ತೀನಿ.
ಎಲ್ಲಾ ಕಂತ್ರಿ, ಕೊನೆಗೂ ನಿನ್ನ ಮಗಳನ್ನ ಕರ್ಕೊಂಡು ಹೋಗಾಕ ನಿಂತಿಲ್ಲ. ನಿನ್ನವನ ನಿಂಗೆ ಹೇಳ್ತೇನೆ ಕೇಳ, ನೀ ಸಾಯಿ ವಯಸ್ಸಾಗೈತಿ. ನಿನ್ನ ಮಗಳ ಗುಡಿ ನಮ್ಮ ಗುಡಿ ಹೆಂಗ್ ಜಿಗ್ಜಾಟ ಅಂತ ಮಾಡ್ತಾಳಲ್ಲ, ಅದ್ರ ಒಮ್ಮೆ ನೋಡಿ ಸಾಯಿ.
ಬಾ ಹೋಗೋಣ ನಿನ್ನ.
ಹೋಗವ ಡ್ಯಾನ್ಸ್ ಮಾಡವ.
ಹೋಗ್ತೋ ಯಾಕೆ?
ಆ?
ಕಲಿಯುಗ ಕೆಟ್ಟೈತಿ ತಂಗಿ, ಶರಗಿರ್ಲಿ.